ರೊಟ್ಟಿ ಜೊತೆ ಒಂದೆರಡು ಈರುಳ್ಳಿ ಹೆಚ್ಕೊಂಡು ತಿಂತಾ ಇದ್ರೆ ವಾವ್, 4 4 5 5 10 10 ಚಪಾತಿನೂ ಕೂಡ ತಿಂತಾರೆ ಅಥವಾ ರೊಟ್ಟಿನೂ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ನಿಮ್ಮ Hanumanthu. Welcome back to Madi Nodi Kannada cooking channel. ಸ್ನೇಹಿತರೆ, ತುಂಬಾನೇ ಸಿಂಪಲ್ ಆಗಿ ಉತ್ತರ ಕರ್ನಾಟಕದ ಸ್ಪೆಷಲ್ ಆಗಿರ್ತಕ್ಕಂತಹ ಎಣ್ಣೆಗಾಯಿ ಪಲ್ಯ, ಅಂದ್ರೆ ನಮ್ಮ ಕಡೆ ಎಲ್ಲ ಮುಳುಗಾಯಿ ಪಲ್ಯ ಮುಳುಗಾಯಿ ಪಲ್ಯ ಅಂತ ಹೇಳ್ಬಿಟ್ಟು ಕರೀತಾರೆ. ಆ ಎಣ್ಣೆಗಾಯಿ ಪಲ್ಯನ ಸಿಂಪಲ್ ಆಗಿ ಸ್ವಲ್ಪ ಡಿಫ್ರೆಂಟ್ ಆಗಿ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡಕ್ ಬಂದಿದ್ದೀನಿ. ತಡ ಯಾಕೆ, ನಮ್ಮೊಟ್ಟಿಗೆ ನೀವು ಮಾಡಿ ನೋಡಿ ಬನ್ನಿ. ಸೊ ಒಂದು ತವಾನ ಸ್ಟವ್ ಮೇಲೆ ಇಡಿ, ಒಂದು 2 ಸ್ಪೂನಷ್ಟು ಅಡಿಗೆ ಎಣ್ಣೆಯನ್ನು ಹಾಕಿ. ಸೊ ನಾವು ಪ್ರತಿಯೊಂದನ್ನು ನಾವು ಇವಾಗ ಫ್ರೈ ಮಾಡ್ಕೋಬೇಕಾಗಿದೆ. ಇವಾಗ ಒಂದು 2 3 ಮೀಡಿಯಂ ಸೈಜ್ ಇರ್ತಕ್ಕಂಥ ಈರುಳ್ಳಿಯನ್ನ ಸೊ ಇದನ್ನೆಲ್ಲ ನಾವು ಮಿಕ್ಸಿಗೆ ಹಾಕೊಂಡ್ಬರ್ಬೇಕು. ಸೊ ಒಂದೊಂದೇ ಪ್ರತಿಯೊಂದನ್ನು ನಾನು ಫ್ರೈ ಮಾಡ್ತಾ ಬರ್ತೀನಿ. ಒಂದು ಸ್ವಲ್ಪ ಹಸಿ ಕೊಬ್ಬರಿ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿರೋದು, ಒಂದು 1.5 ಇಂಚಿನಷ್ಟು ಶುಂಠಿ, ಒಂದು 4ರಿಂದ 5 ಜವಾರಿ ಬೆಳ್ಳುಳ್ಳಿ, ಹಾಗೆ ಒಂದು 4 ಲವಂಗ, 4-5 ಲವಂಗ, ಎರಡೇ ಎರಡು ಏಲಕ್ಕಿ, ಅರ್ಧ ಇಂಚಿನಷ್ಟು ಚಕ್ಕೆ. ಸೊ ಈ ರೀತಿ ಫ್ರೈ ಮಾಡ್ಕೊಂಡು ಮಾಡೋದ್ರಿಂದ ಒಂಥರ ಡಿಫ್ರೆಂಟ್ ಟೇಸ್ಟು ಸಖತ್ತಾಗಿ ಬರುತ್ತೆ. ಒಂದು 2-3 ಎಸಳಿನಷ್ಟು ಕರಿಬೇವು, ಹಾಗೆ ಒಂದು 6ರಿಂದ 7 ಮೆಣಸಿನಕಾಯಿ, ಬ್ಯಾಡಗಿ ಮೆಣಸಿನಕಾಯಿ ಡೈರೆಕ್ಟಾಗಿ ಇದನ್ನು ಕೂಡ ಹಾಕಿ ಫ್ರೈ ಮಾಡ್ತಾ ಇದ್ದೀನಿ. ಸೊ ನೀಟಾಗಿ ನಾವು ಒಂದು ಘಮ ಬರೋವರೆಗೂ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಸೊ ನೋಡಿ, ಈ ರೀತಿ ಎಲ್ಲ ನೀಟಾಗಿ ಫ್ರೈ ಆಗಿದೆ. ಈ ರೀತಿ ಎಲ್ಲ ನೀಟಾಗಿ ಹುರ್ಕೊಂಡು ಸೊ ಇದನ್ನೊಂದು ಸಪ್ರೇಟ್ ಪ್ಲೇಟಿಗೆ ಶಿಫ್ಟ್ ಮಾಡ್ತಾ ಇದ್ದೀನಿ. ಸೊ ಇದನ್ನು ನಾವು ಮಿಕ್ಸಿಗೆ ಹಾಕೊಂಡು ಬರಬೇಕು.
ಸ್ವಲ್ಪ ತಣ್ಣಗಾಗಲಿ. ಸೊ ನಂತರ ಅದೇ ತವಾಕ್ಕೆ ಒಂದು 3ರಿಂದ 4 ಸ್ಪೂನಷ್ಟು ಶೇಂಗಾ ಕಾಳು. ಸೊ ಇದನ್ನು ನಾವು ಫ್ರೈ ಮಾಡ್ಕೊಳ್ಳೋಣ. ಸೊ ನಾನು ಬದನೆಕಾಯಿ ತೊಗೊಂಡಿರೋದು ಒಂದು 1/4 kg ತೊಗೊಂಡಿದ್ದೀನಿ ಅಷ್ಟೇ. ಸೊ ಇದು 1/4 kgಗೆ ಆಗೋವಷ್ಟು ನಾನು ನಿಮಗೆ ತೋರಿಸ್ತಾ ಇರೋದು. ಸೊ ಇದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. 1-1.5 ಸ್ಪೂನಷ್ಟು ಕುರ್ಶೇಣಿ ಕಾಳು ಅಂತ ಕರೀತಾರೆ ನಮ್ಮ ಸೈಡಲ್ಲೆಲ್ಲ, ನಿಮ್ಮ ಸೈಡೆಲ್ಲ ಗುರಾಳು ಅಂತ ಕರೀತಾರೆ. ಸೊ ಅದನ್ನು ಹಾಕ್ತಾ ಇದ್ದೀನಿ. ಸೊ ಅದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಈ ರೀತಿ ಚಟಪಟ ಚಟಪಟ ಹಾಕಿದ ತಕ್ಷಣನೇ ನೀಟಾಗಿ ಕಾದಿದ್ರೆ ಈ ರೀತಿ ಚಟಪಟ ಅಂತ ಸಿಡಿತಾ ಇರ್ತವೆ. ಸ್ವಲ್ಪ ಹುಷಾರಾಗಿ ಮಾಡಿ. ಸೊ ಇದನ್ನು ಕೂಡ ನಾನು ಇವಾಗ ಮಿಕ್ಸಿಯಲ್ಲಿ ಹಾಕೊಂಡು ರುಬ್ಕೊಂಡು ಬರಬೇಕು. ಇದನ್ನು ಕೂಡ ನಾನಿಲ್ಲಿ ಪ್ಲೇಟಿಗೆ ಶಿಫ್ಟ್ ಮಾಡ್ತೀನಿ. ಸೊ ಇವಾಗ ಇಷ್ಟೆಲ್ಲ ನಾವು ಮಸಾಲೆಗೆ ರೆಡಿ ಮಾಡ್ಕೊಂಡಿದ್ದೀವಿ. ಇದನ್ನು ನೀಟಾಗಿ ಪೇಸ್ಟ್ ಥರ ಮಾಡ್ಕೊಂಡು ಬರೋಣ. ಸೊ ಈ ರೀತಿ ಪೇಸ್ಟ್ ಥರ ಅದನ್ನೆಲ್ಲ ಮಾಡ್ಕೊಂಬಂದಿದ್ದೀನಿ. ಸೊ ನಾನು ಇವಾಗ ಒಂದು 1/4 kgಯಷ್ಟು ಬದನೆಕಾಯಿ ತೊಗೊಂಡಿದ್ದೀನಿ. ಸೊ ಈ ರೀತಿ 4 ಭಾಗಗಳಾಗಿ ಅದನ್ನ ಕಟ್ ಮಾಡ್ಕೊಂಡಿದ್ದೀನಿ. ಈ ಪೇಸ್ಟನ್ನು ಇದ್ರ ಒಳಗಡೆ ನಾವು ನೀಟಾಗಿ ತುಂಬಬೇಕಾಗುತ್ತೆ. ಸೊ ಹಾಗೆ ಹಾಕಿದರೆ ಅದ್ರ ಒಳಗಡೆ ಮಸಾಲ ಹೋಗೋದಿಲ್ಲ. ಹಾಗಾಗಿ ಇದನ್ನ ಇದ್ರ ಒಳಗಡೆ ತುಂಬಿದರೆ ಸೊ ಎಲ್ಲ ಬದನೆಕಾಯಿನೂ ಒಂಥರ ಹಸಿ ವಾಸನೆನೂ ಹೋಗಿ ಚೆನ್ನಾಗಿ ಬರುತ್ತೆ. ನೀಟಾಗಿ ತುಂಬಿ ಇಡೋಣ ಈ ರೀತಿ. ಸೊ ಈಗ ನಾವೇನು ತುಂಬ್ತಾ ಇದ್ದೇವಲ್ಲ, ಈಗೇನು ನಾವೆಲ್ಲ ಮಸಾಲ ರುಬ್ಕೊಂಡ್ ಬಂದಿದ್ದೇವಲ್ಲ, ಸೊ ಈ ಮಸಾಲಾನ ನಾವು ಯಾವ ರೀತಿ ಮಾಡ್ಕೊಂಡು ಏನೇನು ಹಾಕ್ತೀವಿ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದರಿಂದನೇ ಈ ಎಣ್ಣೆಗಾಯಿ ತುಂಬಾನೇ ಟೇಸ್ಟಿಯಾಗಿ ಬರೋದು. ಸೊ ಈ ಉಳಿದಿರೋ ಮಸಾಲ ಏನಿರುತ್ತಲ್ಲ ಅದನ್ನು ಲಾಸ್ಟಿಗೆ ಹಾಕಿದರೂ ತೊಂದರೆ ಏನಾಗಲ್ಲ. ಸೊ ನಾವು ಒಗ್ಗರಣೆ ಏನು ಕೊಡ್ತೇವಲ್ಲ ಆ ಟೈಮಲ್ಲಿ ಹಾಕಬೇಕು. ಸೊ ಇದೇನಪ್ಪ ಅಷ್ಟು ತುಂಬ್ತಾದ್ರೆ ಸ್ವಲ್ಪ ಅಂತ ಅಂತ ಅನ್ಕೋಬೇಡಿ. ಸ್ವಲ್ಪ ಉಳಿದ್ರೂ ಏನು ಚಿಂತೆ ಇಲ್ಲ, ಉಳಿಲಿದ್ರೂ ಈ ಚಿಂತೆ ಇಲ್ಲ. ಸೊ ಒಂದು 2 ಉಳಿತಿದ್ವು, ಹಾಗಾಗಿ ಸ್ವಲ್ಪ ಇದಕ್ಕೆ ಹಾಗೆ ಮೇಲ್ಗಡೆ ಪೇಸ್ಟ್ ಮಾಡ್ತಾ ಇದ್ದೀನಿ. ಅದು ಉಳ್ತಿರೋದನ್ನ ನೀಟಾಗಿ ಕಟ್ ಮಾಡಿದ್ದೀನಿ. ಸೊ ಬದನೆಕಾಯಿ ತುಂಬ ಉಳುತ್ತಿರ್ತವೆ, ಮೇಲ್ಗಡೆ ಚೆನ್ನಾಗಿರ್ತವೆ, ಸ್ವಲ್ಪ ನೋಡಿ ಕಟ್ ಮಾಡ್ಕೊಳ್ಳಿ. ಸೊ ಈ ರೀತಿ ಹಾಕೊಂಡ್ಮೇಲೆ ಸೊ ಇವಾಗ ಒಂದು ತವಾ ಅಥವಾ ಪಾತ್ರೆ ತಗೊಳ್ಳಿ. ಅದಕ್ಕೆ ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕಿ. ಸೊ ಎಣ್ಣೆ ಸ್ವಲ್ಪ ಕಾದ ನಂತರ 1 ಟೀ ಸ್ಪೂನಷ್ಟು ಜೀರಿಗೆ, ಹಾಗೆ ಒಂದು 3-4 ಎಸಳಷ್ಟು ಕರಿಬೇವು, ಒಂದು 2ರಿಂದ 3 ಮೀಡಿಯಂ ಸೈಜ್ ಇರ್ತಕ್ಕಂಥ ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೋಬೇಕು. ಹಾಕಿ ಇದನ್ನು ಫ್ರೈ ಮಾಡ್ಕೊಳ್ಳಿ.
ಸೊ ಈರುಳ್ಳಿ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಂಡ್ರೆ ಸಾಕು. ಇವಾಗ ನಾವು ಮುಳುಗಾಯಿಗೆ ಅಂದರೆ ಬದನೆಕಾಯಿಗೆ ಏನು ಮಸಾಲ ತುಂಬಿಕೊಂಡಿದ್ವಲ್ಲ, ಆ ಮಸಾಲಾನ ಇದ್ರ ಒಳಗಡೆ ಒಂದೊಂದೇ ಹಾಕ್ತಾ ಇದ್ದೀನಿ. ಸೊ ಹಾಗೆ ಉಳಿದಿರ್ತಕ್ಕಂಥ ಮಸಾಲಾನು ಕೂಡ ಇದ್ರೊಳಗಡೆ ಹಾಕಿ. ಸೊ ಆ ಮಸಾಲಾನ ಹಾಕಿ ಸ್ವಲ್ಪ ಮಿಕ್ಸಿ ಜಾರಿಯಲ್ಲಿ ಏನು ಮಸಾಲ ಉಳಿದಿತ್ತಲ್ಲ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಇದಕ್ಕೆ ಆ್ಯಡ್ ಮಾಡಿ. ಸೊ ಯಾವುದು ವೇಸ್ಟ್ ಆಗಬಾರ್ದಲ್ವಾ, ಹಾಗಾಗಿ ಇದಕ್ಕೆ ಸ್ವಲ್ಪ ಸ್ವಲ್ಪ ಬೆಲ್ಲ, 1 ಇಂಚಿನಷ್ಟು ಬೆಲ್ಲನ ಆ್ಯಡ್ ಮಾಡಿ. ಹಾಗೆ ಒಂದು ನಿಂಬೆ ಗಾತ್ರದಲ್ಲಿರ್ತಕ್ಕಂಥ ಹುಣಸೆ ಹಣ್ಣನ್ನು ತಗೊಂಡು ಮುಂಚೆನೆ ನೆನೆ ಇಟ್ಕೊಂಡಿದ್ದೆ. ಸೊ ಹಾಗಾಗಿ ಇದನ್ನ ಸ್ವಲ್ಪ ಹಿಂಡಿ ಇದ್ರ ಒಳಗಡೆ ಹಾಕ್ತಾ ಇದ್ದೀನಿ. ಸೊ ಈ ನಿಂಬೆ ಹುಳಿ ಹಾಕೋದ್ರಿಂದ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇವಾಗ ಸ್ವಲ್ಪ ಒಂದು ಚಿಟಿಗೆಯಷ್ಟು ಅರಿಶಿಣದ ಪುಡಿ ಇದಕ್ಕೆ ಆ್ಯಡ್ ಮಾಡಿ ನೀಟಾಗಿ ಮಿಕ್ಸ್ ಕೊಡೋಣ. ಸೊ ಈ ರೀತಿ ಮಿಕ್ಸ್ ಕೊಟ್ಟಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇದಕ್ಕೆ ಹಾಕ್ತಾ ಇದ್ದೀನಿ. ಉಪ್ಪನ್ನು ಹಾಕಿ 1 ಸ್ಪೂನಷ್ಟು ಗರಂ ಮಸಾಲ, ಚಿಕ್ಕದಾಗಿ ಹೆಚ್ಚಿರ್ತಕ್ಕಂಥ ಕೊತ್ತಂಬರಿ ಸೊಪ್ಪು, ಇಷ್ಟೆಲ್ಲ ಹಾಕಿ ನೀಟಾಗಿ ಒಂದ್ಸರಿ ಮಿಕ್ಸ್ ಕೊಡೋಣ. ಸೊ ತುಂಬ ಜನ ಡಿಫ್ರೆಂಟಾಗಿ ಮಾಡ್ತಾರೆ, ಆದರೆ ಈ ವಿಧಾನದಿಂದ ಒಮ್ಮೆ ಮಾಡಿ ನೋಡಿ, ನೀವು ಎಂದೆಂದೂ ಮರೆಯಲ್ಲ, ಅಷ್ಟು ಟೇಸ್ಟ್ ಕೊಡುತ್ತೆ ಇದು. ಈ ಮುಳುಗಾಯಿ ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾನೇ ಬೆನಿಫಿಟ್ ಇದ್ದಾವೆ. ಹೃದಯ ಸಂಬಂಧಿ ಕಾಯಿಲೆ ಏನಾದರೂ ಇದ್ದರೆ ಅದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆ ಈ ಜಠರ, ಈ ಕರುಳಿನ ಸಮಸ್ಯೆ ಏನಾದ್ರು ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ ಇದರಲ್ಲಿ. ಸೊ ಈ ರೀತಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಆದ ನಂತರ ಮೀಡಿಯಂ ಫ್ಲೇಮಲ್ಲಿ ಒಂದು 5 ನಿಮಿಷ ಇದನ್ನು ನೀಟಾಗಿ ಬೇಯಿಸ್ಕೊಳ್ಳಿ. ಸೊ ಒಂದು 5 ನಿಮಿಷ ಆಗಿದೆ. ವಾವ್, ನೋಡಿ ಆ ಎಣ್ಣೆ ಬಿಟ್ಕೊಳಕ್ಕೆ ಸ್ಟಾರ್ಟ್ ಆಗಿದೆ. ಎಣ್ಣೆಗಾಯಿಂದ ಎಣ್ಣೆ ಬಿಟ್ಕೊಳಕ್ಕೆ ಸ್ಟಾರ್ಟ್ ಆಗಿದೆ. ಎಷ್ಟು ಸೂಪರ್ ಆಗಿ ಕಾಣ್ತಾ ಇದೆ ಅಲ್ಲ, ಟೇಸ್ಟ್ ಕೂಡ ಹಾಗೆ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೋಡಿ ಒಂದ್ಸರಿ ಈ ರೀತಿ ನೀಟಾಗಿ ಮಿಕ್ಸ್ ಕೊಡ್ತಾ ಇದ್ದೀನಿ. ಈಗ ಕಂಪ್ಲೀಟ್ ಆಗಿ ರೆಡಿ ಆಗಿದೆ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಉಳಿದಿತ್ತು. ಸೊ ಆಪ್ಷನಲ್ ಇದ್ರೆ ಹಾಕಿ, ಇಲ್ಲ ಅಂದ್ರೆ ಏನ್ ತೊಂದರೆ ಇಲ್ಲ. ಈ ಸ್ವಲ್ಪ ಕೊತ್ತಂಬರಿ ಹಾಕಿ ಏನ್ ಮಿಕ್ಸ್ ಏನ್ ಕೊಡೋದಿಲ್ಲ, ಹಾಗೆ ಬಿಡ್ತೀನಿ. ನೋಡಿ ನೀಟಾಗಿ ಕೂಡ ಬೆಂದ್ಕೊಂಡಿದೆ. ಮೀಡಿಯಂ ಫ್ಲೇಮಿಂದನೇ ಬೇಯಿಸಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ನಾವು ಮಸಾಲ ಹಾಕಿದ್ಕೂ ಅದಕ್ಕೂ ಕರೆಕ್ಟ್ ಆಗಿದೆ. ಸೊ ಇದನ್ನ ಇವಾಗ ಒಂದು ರೊಟ್ಟಿ ಜೊತೆ ಒಂದೆರಡು ಈರುಳ್ಳಿ ಹೆಚ್ಕೊಂಡು ತಿಂತಾ ಇದ್ರೆ ವಾವ್, ನಾಲ್ಕು ನಾಲ್ಕು ಐದೈದು ಹತ್ತತ್ತು ಚಪಾತಿನೂ ಕೂಡ ತಿಂತಾರೆ ಅಥವಾ ರೊಟ್ಟಿನೂ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ ಸ್ನೇಹಿತರೆ. ಸೊ ಇವಾಗ ಕ್ಲೋಸ್ ಮಾಡಿ ಗ್ಯಾಸನ್ನು ಆಫ್ ಮಾಡ್ತಾ ಇದ್ದೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಸಿಂಪಲ್ ಆಗಿ ಟೇಸ್ಟಿಯಾಗಿರ್ತಕ್ಕಂಥ ಎಣ್ಣೆಗಾಯಿ ಮುಳುಗಾಯಿ ಪಲ್ಯನ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ತಡ ಯಾಕೆ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಆಗಿ. ಇದೇ ರೀತಿ ಹೊಸ ಹೊಸ ರೆಸಿಪಿ ಅಥವಾ ಹೊಸ ವಿಡಿಯೋದೊಂದಿಗೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.